ಏನೇ ಗುಡಿ ಎಲ್ಲ ತಾರಿಸಿ ಒರ್ಸಿಸ್ತೇನೆ.
ಅಯ್ಯೋ, ನನ್ನೊಬ್ಳ ಕೈಲಿ ಹೆಂಗಾಗುತ್ತೆ ರೀ? ಜೀವಿತ ಇದ್ಲಲ್ಲ ಹುಡುಗಿ, ಆ ಹುಡುಗಿನೂ ಸಹಾಯ ಮಾಡಿಕೊಟ್ಲು ಹೆಂಗೋ ಅತ್ತಾಗೆ. ಹಾಂ, ಆಯ್ತು ಕಣ್ರಿ. ತಿಪ್ಪೇಸ್ವಾಮಿ ಇನ್ನೂ ಬಂದಿಲ್ವಾ ರೀ? ಹಾಂ, ಪುರೋಹಿತರು ಇನ್ನೂ ಬಂದಿಲ್ವಾ?
ಬಂದವ್ರ ಕಣೆ, ಬಂದವ್ರೆ. ಹಾಂ, ಸ್ನಾನಕ್ಕೆ ಹೋಗವ್ರೆ, ಮಡಿಯಿಂದ ಬರಬೇಕಲ್ಲ. ಹಾಂ, ಮಡಿಯಿಂದ ಬರ್ತಿದ್ದಂಗೆನೆ ಹಂಗೆ ಬೇವಿನ ಸೊಪ್ಪು ಎಲ್ಲನೂ ಅಲ್ಲೇ ಕೊಟ್ಬಿಟ್ಟು ಬಂದೆ. ಅದನ್ನೂ ನೀಟಾಗೆ ಇದು ಮಾಡ್ಕೊಂಡು ಸ್ವಚ್ಛ ಮಾಡ್ಕೊಂಡು ಹಾಕ್ಕೊಂಡು ಬರಲಿ ಅಂತೇಳಿ. ಇನ್ನೇನು ಮತ್ತೆ ಅಡುಗೆಗೆಲ್ಲ ತಯಾರಿ ಮಾಡ್ಕೊ ಬಿರ್ಬಿರ್ನೆ, ಅದಕ್ಕೂ ಟೈಮ್ ಆಗೋದು ಬೇಡ. ಇನ್ನು ಹುಡುಗ ಮಡಿಯಿಂದ ನೀಟಾಗೆ ಗಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಆ ದೇವ್ರಿಗೆ ಕೊಟ್ಬಿಟ್ಟು ಪು ಪುರೋಹಿತರು ಪೂಜೆ ಮಾಡಿದ್ಮೇಲೆ ಪ್ರಸಾದ ತಿಂದು ಇನ್ನು ಆ ಪ್ರಸಾದನ ಅವಳಿಗೂ ತೊಗೊಂಡೋಗಿ ಕೊಡಬೇಕಲ್ಲವ. ಅಷ್ಟೊತ್ತಿಗೆ ಏನಾದರೂ ಎಚ್ಚರ ಆಯಿತು ಅಂದರೆ ಸಾಕಪ್ಪ ಸಾಕು ನನಗೆ.
ಹಾಗೆ ಆಗುತ್ತೆ ತಗೊಳ್ರಿ, ಎಲ್ಲ ಆಗ್ತಿರೋದು ಒಳ್ಳೇದಕ್ಕೆ ತಾನೆ, ಅಂದಮೇಲೆ ಒಳ್ಳೇದೇ ಆಗುತ್ತೆ.
ಏನೋ ಕಣೆ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಅನ್ನೋಂಗೆ ಆಯ್ತಾನೆ ಐತೆ. ಹಾಂ, ಅವಳಿಗೆ ತಾನೆ ಅಯ್ಯೋ ಹೋಗೋತೆಗೆ ನಾನು ಯಾಕಾದ್ರೂ ಅವಳ ಅಣ್ಣ ಆಗಿ ಹುಟ್ಗಿಟ್ಬಿಟ್ನೋ ಅಂತ ಜೀವ ಬೇರೆ ಬಡ್ಕೋತಾದೆ ಕಣೆ.
ತು ಬಿಡ್ತು ಅನ್ರಿ, ದೇವಸ್ಥಾನದಲ್ಲಿ ನಿಂತ್ಕೊಂಡು ಹಿಂಗೆಲ್ಲ ಮಾತಾಡಬೇಡಿ. ಏನೋ ಭಗವಂತ ಕೊಟ್ಟಿದ್ದಷ್ಟೇ. ಅವಳು ಅನ್ಭವಿಸ್ಬೇಕು ಅಂತ ಇದ್ದಿದ್ರೆ ಅನ್ಭವಿಸ್ಲೇಬೇಕು. ಬೇಡ ಅನ್ನೋರು ಯಾರು ತಪ್ಸಕ್ಕಾಗತ್ತಾ? ನೀವು ತಪ್ಸಕ್ಕಾಗತ್ತಾ ಇಲ್ಲ ನಾನು ತಪ್ಸಕ್ಕಾಗತ್ತಾ? ಇಬ್ರು ಕೈಲೂ ತಪ್ಸಕ್ಕಾಗಲ್ಲ, ಎಲ್ಲ ಭಗವಂತನ ಇಚ್ಛೆ.
ತಿಪ್ಪೇಸ್ವಾಮಿಗೆ ಎಷ್ಟು ಸಹಾಯ ಹೇಳ್ಬೇಕು ಗೊತ್ತಿಲ್ಲ ಕಣೆ. ಹಾಂ, ಹೆಂಗೋ ಹಂಗೋ ಹಿಂಗೋನೋ ಒಟ್ಟಿನಲ್ಲಿ ಮದುವೆ ಆಗೋಕ್ಕೂ ಒಪ್ಕೊಂಡ, ವ್ರತ ಮಾಡೋಕ್ಕೂ ಒಪ್ಕೊಂಡ, ಆ ದೇವ್ರು ಕಂಡ್ಬಿಟ್ಟ ಕಣೆ.
ಏನೋ ಅವಳಿಗೂ ಜೀವ ವಾಪಸ್ ಮತ್ತೆ ಬಂದ್ಬಿಟ್ರೆ ಸಾಕು ಕಣವ, ಚೆನ್ನಾಗಾಗ್ಬಿಟ್ರೆ ಆಮೇಲೆ ನೀಟಾಗಿ ನಿಂತ್ಕೊಂಡು ಮದುವೆ ಗಿದ್ವೆ ಮಾಡ್ಬಿಟ್ಟು ಹಾಂ ಅವಳಿಗೋಸಿ ಒಳ್ಳೆ ಬುದ್ಧಿಲಿ ಎಚ್ಚರ ಆಗ್ಬಿಟ್ರೆ ಸಾಕು.
ಆಗುತ್ತೆ ಕಣೆ, ಆಗುತ್ತೆ. ಪಾಪ ತಿಪ್ಪೇಸ್ವಾಮಿ ಹೆಂಗೋ ಬ್ರಹ್ಮಚಾರಿ ಆಗಿದ್ಕೂ ಸಾರ್ಥಕ ಆಯಿತು, ಇವಾಗ ಮದುವೆ ಆಗೋದಕ್ಕೂ ಒಪ್ಕೊಳ್ಳೋದಕ್ಕೂ ಸಾರ್ಥಕ ಆಯಿತು ಅನಿಸ್ತೈತೆ ಕಣೆ ನನಗೆ.
ಪುರೋಹಿತರು ಬತ್ತವ್ರೇ ರೀ ಪುರೋಹಿತರು?
ತಾಯಿ ಹೋಗು ಬಿರ್ಬಿರ್ನೆ, ಹಾಂ ಅಡುಗೆಗೆ ರೆಡಿ ಮಾಡ್ಕೊ ಹೋಗು. ಏನೇನು ಬೇಕು ಎಲ್ಲ ತಗೊಂಬಂದಿದ್ರಿ ತಾನೇ? ಅದಕ್ಕೆ ಜಾಸ್ತಿ ಖಾರ ಹಾಕೋಂಗೂ ಇಲ್ಲ, ಉಪ್ಪುನು ಸುರಿಯಂಗಿಲ್ಲ ಕಣವ, ಹುಳಿ ಅಂತೂ ಬಿಡಲೇಬಾರ್ದು, ಗೊತ್ತಾಯ್ತಾ?
ಹ್ಞೂ ಪುರೋಹಿತ್ರೆ, ನಾನು ಮಡಿಯಿಂದನೇ ಎಲ್ಲ ಮಾಡ್ತಾನೆ ಇದ್ದೀನಿ. ಏನೇನು ಬೇಕೋ ಅದನ್ನೇ ಅಷ್ಟೇ ತಗೊಂಬಂದಿದ್ದೀನಿ. ಇನ್ನು ತಿಪ್ಪೇಸ್ವಾಮಿ ಹುಡುಗ ಬಂದ್ಬಿಟ್ಟು ಗಂಗಾ ಜಲನ ಕೊಟ್ಬಿಟ್ಟು ನಿಮ್ಗೆ ಅಭಿಷೇಕಕ್ಕೆ ಪೂಜೆ ಮಾಡಿಕೊಟ್ಬಿಟ್ರೆ ಇನ್ನೇನು ಆ ಹುಡುಗನಿಗೆ ಊಟ ಇಕ್ಕೊಡ್ತೀನಿ. ಇಕ್ಕೊಟ್ಮೇಲೆ ಉಣ್ಕೊಂಡು ಆ ಹುಡುಗಿಗೂ ತಗೊಂಡು ಹೋಗೋಷ್ಟರಲ್ಲಿ ಆಗುತ್ತಲ್ವಾ?
ನೀವೇನು ತಲೆ ಕೆಡ್ಸ್ಕೊಬಿಡಿ, ಅವನದೇನೋ ಆಯಿತು, ಇನ್ನೇನೋ ಬರ್ತಾನೆ. ಮಗ ಬಂದೇನಪ್ಪ ತಿಪ್ಪೇಸ್ವಾಮಿ? ಹಾಂ, ಮಡಿಯಿಂದ ಗಂಗಾವನ ಹತ್ರ ಎಲ್ಲ ಕೇಳ್ಕೊಂಡ?
ಹ್ಞೂ ಸ್ವಾಮಿಗಳೇ, ಎಲ್ಲ ಕೇಳ್ಕೊಂಡೆ. ಹಾಂ, ಇವಾಗ ಇದನ್ನೇನು ಮಾಡೋದು?
ಹೋಗವ ಒಂದ್ಸಲಿ, ಹಾಂ ದೇವ್ರ ಸುತ್ತ ಪ್ರದಕ್ಷಿಣೆ ಹಾಕೊಂಬೋಗು.
ಸರಿ ಅಪ್ಪಯ್ಯ.
ಮಗ ಹಿಂದೆಗಡೆ ಹೋಗಿ ಒಂದೆರಡು ಕಟ್ಟಿಗೆ ತಗೊಂಡು ಬಿರ್ಬಿರ್ನೆ, ಹಾಂ ಅನ್ನಕ್ಕಿಡೋಗು ಬಿರ್ಬಿರ್ನೆ. ಅನ್ನನ ಬೇಗನೆ ಬೇಯಿಸ್ಬಿಟ್ಟು ಬೇಗ ತಗೊಂಬಾ.
ಪುರೋಹಿತ್ರೆ, ನಾನು ಆಲೆ ಕಟ್ಟಿಗೆ ಇಟ್ಟಿದ್ದೀನಿ. ಅದು ಸೂಸಿ ನೆಂದಿತ್ತು ಅನ್ಸುತ್ತೆ, ಅದಕ್ಕೇ ಇಟ್ಟಿದ್ದೆ. ಇವಾಗ ಅಕ್ಕಿ ಹಾಕ್ಬಿಡ್ತೀನಿ, ಹೋಗ್ಬಿಟ್ಟು ಬಿಟ್ಟು ಬಿಟ್ನೆ.
ಒಳ್ಳೇದು ಒಳ್ಳೇದು, ಹೋಗು ಬೇಗ. ಅದನ್ನು ಸ್ವಲ್ಪ ತೊಗೊಂಬಂದ್ಬಿಟ್ಟು ದೇವ್ರಿಗೆ ನೈ ನೈವೇದ್ಯಕ್ಕೆ ಇಟ್ಬಿಟ್ಟು, ಹಾಂ ಅದು ಚೈತ್ರನಿಗೆ ಇಟ್ಬಿಟ್ಟು ಮತ್ತೆ ಇವನಿಗೆ ಸಪ್ರೇಟಾಗಿ ಎತ್ಕೊಡ್ಬೆ. ಹೋಗು ಬಿರ್ಬಿರ್ನೆ.
ಸರಿ ಪುರೋಹಿತ್ರೆ.
ಪುರೋಹಿತ್ರೆ, ಎಲ್ಲ ಒಳ್ಳೇದೈತಿತ್ತಲ್ಲ, ನನ್ನ ತಂಗಿಯವ ಎಚ್ಚರ ಆಯ್ತಾಳಲ್ವಾ?
ಯಾ ಹಾಗೆ ಆಗುತ್ತೆ, ಸುಮ್ಕೆ ಇರಪ್ಪ. ಅದು ಯಾಕೆ ತಲೆನೋವು ಬರ್ಸ್ಕೊಂಡು ಏ ಏನೂ ಆಗೋಕ್ಕಿಲ್ಲ, ಎಲ್ಲ ಭಗವಂತಗೆ ಬಿಟ್ಟಿದೆಯಲ್ಲ. ಹಾಂ, ಆಂಜನಪ್ಪ ಸುಮ್ಮನೆನಾ ಎಲ್ಲ ಟೈಮಲ್ಲೂ ಒಂದು ಒಳ್ಳೆ ರೀತೀಲಿ ಮಾಡೇ ಮಾಡ್ತಾನೆ ಅಂತ ಶನಿಮಾತ್ಮನ್ಗೇನೆ ಬಿಟ್ಟಿಲ್ಲ. ಹಾಂ, ಇನ್ನಿದು ಯಾವ ಲೆಕ್ಕನಪ್ಪ? ಅದು ಬ್ರಹ್ಮಚಾರಿ ಕೈಲಿ ವ್ರತ ಮಾಡಿಸ್ತಾ ಇದೀಯಾ, ಒಳ್ಳೇದಾಗೆ ಆಗುತ್ತೆ. ಅದು ಬೇರೆ ಆ ಬ್ರಹ್ಮಚಾರಿಗೆ ಮುಕ್ತಾಯ ಅನ್ನೋದು ಆ ಭಗವಂತನ ನೋಡು ಎಲ್ಲಿಂದ ಎಲ್ಲಿಗೆ ವಿಧಿ ತೊಗೊಂಡು ಬಂದು ಹಾಂ ಆ ಅವಳನ್ನೇ ಮದುವೆ ಆಗೋ ಥರ ಮಾಡ್ತೈತಲ್ಲ, ಆ ದೇವರೇ ಕಾಪಾಡಬೇಕು ನೋಡು. ಅವ್ನು ಒಳ್ಳೆತನಕ್ಕೆ ಯಾವತ್ತೂ ಒಳ್ಳೇದಾಗಬೇಕು.
ಹ್ಞೂ ಕಣ್ ಪುರೋಹಿತ್ರೆ, ಆ ಹುಡ್ಗನ್ಗೂ ಒಳ್ಳೇದಾಗಬೇಕು, ನನ್ನ ತಂಗಿಯವನಿಗೂ ಒಳ್ಳೇದಾಗಬೇಕು, ಒಟ್ಟಿನಲ್ಲಿ ಇಬ್ಬರು ಚೆನ್ನಾಗಿರ್ಬೇಕು.
ಹಾಗೆ ಆಗುತ್ತೆ ಕಣಪ್ಪ. ಹಾಂ, ಸುತ್ತಾಕೊಂಡು ಬಂದ್ಬಿಡ್ಲಿ ಇರು, ಆ ಗಂಗಾಜಲನ ತೊಗೊಂಡೋಗಿ ಅಭಿಷೇಕ ಮಾಡ್ಬಿಡ್ತೀನಿ. ಅಷ್ಟೊತ್ತಿಗೆ ನಿನ್ಗೆ ಹೆಂಡ್ತಿ ಬಂದ್ಬಿಟ್ಟು ಅಡುಗೆ ಗಿಡಿಗೆ ರೆಡಿ ಆಯಿತು ಅಂದರೆ ಹೇಳು. ಹಾಂ, ಬಿನ್ನೆ ಪ್ರಕಾಶ ಪ್ರಸಾದಕ್ಕೆ ಇಟ್ಬಿಡ್ತೀನಿ ಅದ.
ಸರಿ ಕಣಪ್ಪ.
ಅಣ್ಣ ಅಣ್ಣ, ತಿಪ್ಪೇಸ್ವಾಮಿ ಅಣ್ಣ ಬಂದ್ರಾ?
ಓ ಮಗ, ಚೈತ್ರನ್ಗೆ ಏನಾದರೂ ಎಚ್ಚರ ಆಯ್ತವಾ? ಹಾಂ, ದುರ್ಗವ್ವ ಅಲ್ಲೇ ಅವಳೆ ತಾನೇ?
ಹೋಗಿ ನೋಡ್ಕೊ ಬಂದೆ, ಎಚ್ಚರ ಏನೂ ಆಗಿಲ್ಲ. ದುರ್ಗವ್ವ ಅಳ್ಕೊಂಡ್ ಕೂತಿದ್ದು, ನಾನೇ ಸಮಾಧಾನ ಮಾಡ್ಬಿಟ್ಟು ಬಂದೆ. ಆ ದೇವರು ಒಳ್ಳೇದೇ ಮಾಡ್ತೈತೆ, ಸುಮ್ಕೆ ಇರು, ಏನು ಅಳಕ್ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಬಂದೆ.
ಅಯ್ಯೋ, ಏನು ಮಾಡೋಕ್ಕಾಗುತ್ತೆ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿದೀವಲ್ಲ, ಬಿಟ್ಬಿಡ ಕೇಳು.
ಪಾಪ ನನ್ನ ಸೊಸೆ ಅವಳೇ ಇದು ಮಾಡ್ಕೊಂಬಿಟ್ಟವಳೆ, ಬೇಜಾರಾಗ್ಬಿಟ್ಟವಳೆ. ಏನು ಮಾಡ್ಕೊಂಡು ಸಾಯನೆ ನಾನು ತಾನೇ.
ಮಗ ತಿಪ್ಪೇಸ್ವಾಮಿ ಬಂದಪ್ಪ, ಪ್ರದಕ್ಷಿಣೆ ಆಯ್ತಾ?
ಹ್ಞೂ ಅಪ್ಪಯ್ಯ, ಹಾಂ ಪ್ರದಕ್ಷಿಣೆ ಮಾಡಿಬಿಟ್ಟು ಸ್ವಚ್ಛ ಮನಸ್ಸಿಂದ ಕೇಳ್ಕೊಂಡಿದ್ದೀನಿ ಎಲ್ಲ. ಹಾಂ ತಗೊಳ್ಳಿ ಗಂಗಾಜಲನ.
ಕೊಡಪ್ಪನೆ ಬೇಗ ಬೇಗ, ಹೆಂಗಿದ್ರು ಹಾಂ ಅವಕ್ಕ ಹೋಗೋಳೆ ಅಡುಗೆ ಮಾಡ್ಕೊಂಡು ತರೋದಕ್ಕೆ ಬೇಗ ಬೇಗನೆ ಪ್ರಸಾದನಕ್ಕೆ ರೆಡಿ ಮಾಡಿಬಿಡ್ತೀನಿ. ಇದು ಕೊಡಿಲಿ, ಇದು ಹೋಗಿ ಅಭಿಷೇಕಕ್ಕೆ ರೆಡಿ ಮಾಡ್ಕೊತಾ ಇರ್ತೀನಿ.
ಸರಿ ಅಪ್ಪಯ್ಯ.
ಹಾಂ, ಆ ಸೊಪ್ಪನ್ನ ಒಂದು ಕಡೆ ಇಟ್ಬಿಟ್ಟು ಬಾರಪ್ಪ. ಹಾಂ, ಇನ್ನೇನೋ ಪೂಜೆ ಮಾಡ್ತೀನಿ, ಪೂಜೆಗೆ ಕೈ ಮುಗಿಯುವಂತೆ.
ಸರಿ ಅಪ್ಪಯ್ಯ.
ಗೌಡ್ರೆ ಹೋಗಿ ಬಿರ್ಬಿರ್ನೆ ಅಲ್ಲಿ ಪ್ರಸಾದಕ್ಕೆ ಎಲ್ಲ ತಯಾರಾಗೈತೆ ಏನು ಅಂತ ನೋಡ್ಕೊ ಬರೋಗ್ರಿ. ಅಷ್ಟೊತ್ತಿಗೆ ನಾನು ಪೂಜೆ ಮುಗಿಸ್ಕೊಂಬರ್ತೀನಿ.
ಸರಿ ಪುರೋಹಿತ್ರೆ.
ಪಾಪ ಅವಣ್ಣ ಎಷ್ಟೆಲ್ಲ ಸಹಾಯ ಮಾಡ್ಕೊಡ್ತಾವ್ರೆ. ಇನ್ನೊಬ್ರು ಅಣ್ಣಂದಿರಾಗಿದ್ರೆ ಮೂಸು ನೋಡ್ತಿರ್ಲಿಲ್ಲ ಅನ್ಸುತ್ತೆ. ಅವಕ್ಕ ಯಾವಾಗ್ಲೂ ಅವಕ್ಕನ ಅಪ್ಪಿ ತಪ್ಪಿ ಬುದ್ಧಿ ಅಣ್ಣಂಗೆ ಏನಾರು ಗೊತ್ತಿತ್ತು ಅಂದ್ರೆ ಸಹಾಯ ಮಾಡ್ಕೊಡ್ತಿತ್ತೋ ಇಲ್ವೋ. ಹಾ, ಒಳ್ಳೆ ರಾಕ್ಷಸಿ ರಾಕ್ಷಸಿ ಆಡ್ದಂಗೆ ಆಡ್ತಿದ್ಲು. ರೀ ರೀ ಹಾಂ ತಗೊಳ್ರಿ, ದೇವ್ರಿಗೆ ಪ್ರಸಾದಕ್ಕೆ ಇಟ್ಬಿಡಿ.
ತಡಿ ತಡಿ, ಅಭಿಷೇಕಕ್ಕೆ ಹೋಗವ್ರೆ ಪುರೋಹಿತರು ಬರ್ತಾರೆ ಅವರೇ. ಹಾಂ, ಅದನ್ನು ಕೊಟ್ಬಿಟ್ಟು ಇಟ್ಬಿಟ್ಟು ಮತ್ತೆ ತಿಪ್ಪೇಸ್ವಾಮಿಗೂ ಇದರಲ್ಲೇ ಕೊಡ್ತಾರೆ ಹೆಂಗೆ? ಪೂರ್ತಿ ಹಾಕೊಂಡು ಬಂದಿದ್ಯಾ?
ಹ್ಞೂ ರೀ, ಇಷ್ಟೇ ಮಾಡಿದ್ದು, ಇನ್ನೂ ಜಾಸ್ತಿ ಮಾಡ್ಬೇಕಿತ್ತೇನು?
ಏ ಇದೇ ಜಾಸ್ತಿ ಜಾಸ್ತಿ ಆಯಿತು ಇರು. ಹಾಂ, ಅದಕ್ಕೆ ಕೇಳಿದ್ದು. ಒಂದು ನಿಮಿಷ ಇರು.
ತಂದೇನವ ತತ್ತಾ ಇರಿ ಇಲ್ಲಿ. ಹಾಂ ಮಾಡಿದ್ಯಾ, ಸಾಕು ಸಾಕು ಇಷ್ಟೇ ಮಾಡಲಿ. ಹಾಂ, ಆ ತಿಪ್ಪೇಸ್ವಾಮಿ ಬಂದರೆ ಹೇಳು ಬಿಡು, ಇಲ್ಲಿ ನೆಲದ ಮೇಲೇ ಬಿಡಬೇಕು ಆಯಿತಾ? ನೆಲದ ಮೇಲೆ ಬಿಟ್ರೇ ಆವಾಗ ಒಂದು ಅರ್ಥ ಬರುತ್ತೆ. ಭಕ್ತಿಯಿಂದ ಎಲ್ಲ ಮಾಡಿದ್ದಾನೆ, ಇದೂ ಅಷ್ಟೇ ಭಕ್ತಿಯಿಂದ. ನೆಲೆ ಹೆಂಗಿದ್ರು ನೀನು ನೀಟಾಗಿ ಒರೆಸಿ ಇಟ್ಟಿದೆಯಲ್ಲ, ನೆಲದ ಮೇಲೇ ಮಾಡೋಕ್ಕೆ ಹೇಳು, ದೇವ್ರಿಗೆ ತೃಪ್ತಿ ಆಗುತ್ತೆ.
ಸರಿ ಪುರೋಹಿತ್ರೆ, ತಗೊಳ್ಳಿ, ಬೇಗ ದೇವ್ರಿಗೆ ನೈವೇದ್ಯ ಇಟ್ಬಿಡಿ.
ಬೇಡವ, ಇದು ಹೋಗಿ ಮೊದಲು ಇಟ್ಬಿಡ್ತೀನಿ. ಅಷ್ಟೊತ್ತು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಲ್ವಾ, ಪೂಜೆ ಮಾಡ್ಕೊಟ್ಬಿಡ್ತೀನಿ.
ತಗೊಳ್ಳಿ ಪುರೋಹಿತ್ರೆ, ಬೇಗ ಬೇಗ ಮಾಡಿಕೊಡಿ, ಅಷ್ಟೇ ಸಾಕು. ಇನ್ನೇನ್ರಿ, ತಿಪ್ಪೇಸ್ವಾಮಿ ಬಂದ್ಬಿಟ್ಟು ಬೇಗ ಬೇಗ ಪ್ರಸಾದನ ದೇವ್ರ ಹತ್ರ ಇರೋದನ್ನ ಸೇವನೆ ಮಾಡಿಬಿಟ್ಟು ಚೈತ್ರಂಗೂ ಸ್ವಲ್ಪ ತೊಗೊಂಡೋಗಿ ಕೊಟ್ಟು ಭಕ್ತಿಯಿಂದ ಕೇಳ್ಕೊಂಡ್ರೆ ಎಲ್ಲ ಆಗುತ್ತಲ್ಲ ರೀ.
ಅಲ್ಲ ಕಣೆ, ನನಗೆ ನೀನು ಧೈರ್ಯ ಹೇಳ್ತಿದ್ದವಳು, ನೀನೇ ಈ ಪಾಟಿ ಹಿಂಗೆ ಆಗ್ಬಿಟ್ರೆ ಹೆಂಗೆ? ಹಾಂ, ನನ್ನನ್ನು ಯಾರೇ ನೋಡ್ಕೋತಾರೆ?
ಗೌಡ್ರೆ ಗೌಡ್ರೆ, ಅಪ್ಪಯ್ಯ ಪೂಜೆ ಮಾಡಕ್ಕೆ ಹೋಗೈತೆ ಹಿಂಗೆ.
ಬಂದೇನಪ್ಪ ತಿಪ್ಪೇಸ್ವಾಮಿ, ಬಾರಪ್ಪ ಬಾ. ಹಾಂ, ಪ್ರಸಾದ ಎಲ್ಲ ರೆಡಿ ಆಗೈತೆ, ಇನ್ನೇನು ಪೂಜೆ ಮಂಗಳಾರತಿ ಕೊಟ್ಬಿಡ್ತಾರೆ. ಹಾಂ, ತಗೊಂಡು ಊಟನ ಸೇವನೆ ಮಾಡಿಬಿಡಪ್ಪ.
ಹ್ಞೂ ಕಣಪ್ಪ, ನಿನ್ನ ದಯೆಯಿಂದ ಅವಳು ಹುಷಾರಾದರೆ ನನಗೆ ಅಷ್ಟೇ ಸಾಕು. ನನ್ನ ದಯೆ ಅಲ್ಲಮ್ಮ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ದೇವ್ರಿಗೆ ಇಷ್ಟ ಆದರೆ ಅಷ್ಟೇ ಸಾಕು. ಹೆಂಗಾದ್ರೂ ಮಾಡಿ ಆ ಹುಡುಗಿಗೆ ಮೊದಲಿನ ಥರ ಎಲ್ಲ ಆಗ್ಬಿಟ್ರೆ ಅಷ್ಟೇ ಸಾಕು ನೋಡಿ. ಏನೋ ಕಣಪ್ಪ, ನೀನೀಯ ನಮಗೆ ಒಳ್ಳೆ ದೇವ್ರು ಬಂದಂಗೆ ಬಂದಿದೀಯ, ಇದಕ್ಕಿಂತ ಬೇಕಾ ನನಗೆ ಸೌಭಾಗ್ಯ? ಇಲ್ಲ ಕಣಪ್ಪ, ನೀನೀಯ ದೇವರು. ದೇವರು ಯಾವುದಾದ್ರೂ ರೂಪದಲ್ಲಿ ಬಂದು ಸಹಾಯ ಮಾಡ್ತಾನೆ ಅಂತ ಕೇಳಿದ್ದೆ, ಆದರೆ ಇವತ್ತು ಗೊತ್ತಾಯ್ತೈತೆ ನೋಡು, ನೀನೇ ನಮ್ಮ ಮನೆಗೆ ಬಂದು ಸಹಾಯ ಮಾಡ್ತಿದ್ಯಾ. ನೀನೇ ಒಂಥರ ನಂಗೆ ದೇವರಿದ್ದಂಗೆ ಕಣಪ್ಪ. ದೊಡ್ಡ ಮಾತು ಅಮ್ಮ.
ಮಗ ತಿಪ್ಪೇಸ್ವಾಮಿ ಬಾರಪ್ಪ, ಮಂಗಳಾರತಿ ತಗೋ. ತಗೊಳ್ಳಿ ತಗೊಳ್ಳಿ, ಎಲ್ಲ ತಗೋಬೇಕು.
ದೇವ್ರೇ, ಮೊದ್ಲಿನ ಥರ ಎಲ್ಲ ಒಳ್ಳೇದೇ ಆಗ್ಬಿಟ್ರೆ ಅಷ್ಟೇ ಸಾಕಪ್ಪ, ಸಾಕು. ಹಾಂ, ಇವನಿಗೂ ಆ ಹುಡುಗಿಗೂ ಒಳ್ಳೇದು ಮಾಡಪ್ಪ ತಂದೆ ಭಗವಂತ. ಆಂಜನಪ್ಪ, ನೀನೇ ಕಾಪಾಡಬೇಕು. ಹೋಗಪ್ಪ, ನೀನೇ ಮೊದಲನೇದಾಗಿ ತಗೋಬೇಕು. ಹೋಗ್ ಹೋಗು. ತಂದೆ ಪರಮಾತ್ಮ, ಎಲ್ಲನೂ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಪ್ಪ.
ಕಾಪಾಡಪ್ಪ ಭಗವಂತ, ಕಾಪಾಡಪ್ಪ.
ನನಗಂತೂ ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದೇ ಆಸೆ. ಆ ಆದರೆ ಆ ದೇವ್ರೇ, ಆ ಚೈತ್ರಕ್ಕನಿಗೆ ಇರೋ ಕೆಟ್ಟ ಬುದ್ಧಿ ಎಲ್ಲ ಹೋಗಿಸ್ಬಿಟ್ಟು ಹ್ಞೂ ನಮ್ಮ ಥರ ಒಳ್ಳೆ ಬುದ್ಧಿ ಬರಂಗ್ ಮಾಡಪ್ಪ, ಅಷ್ಟೇ ಸಾಕು.
ಇನ್ನೇನಪ್ಪ, ದೇವ್ರ ಪ್ರಸಾದ ಕೊಡ್ತೀನಿ. ಹಾಂ, ಅಲ್ಲೇ ನೆಲದ ಮೇಲೆ ಕೂತ್ಕೊಂಡು ಪ್ರಸಾದನ ಸೇವನೆ ಮಾಡಿಬಿಟ್ಟು, ಹಾಂ, ಇನ್ನು ಮಿಕ್ಕಿದ್ದನ್ನ ಆ ಹುಡುಗಿಗೆ ತೊಗೊಂಡೋಗಿ ಹಾಂ ಸೇವನೆ ಮಾಡಿಸ್ಬಿಡು, ಆಯ್ತಾ?
ಸರಿ ಅಪ್ಪಯ್ಯ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ತಿಪ್ಪೇಸ್ವಾಮಿ ಮಗ ಬಪ್ಪ, ಇಲ್ಲಿ ನೆಲದ ಮೇಲೆ ಕುತ್ಕೋ. ನೆಲದ ಮೇಲೆಲ್ಲ ಸ್ವಚ್ಛ ಮಾಡಿದ್ದೀನಿ, ಇಲ್ಲೇ ಕುತ್ಕೋ. ಹಾಂ, ಇಲ್ಲೇ ಕುತ್ಕೊಂಡು ಊಟ ಮಾಡಪ್ಪ. ನೆಲಗಿಲ್ಲ ಅಂತ ಏನು ಅನ್ಕೋಬೇಡ ಕಣಪ್ಪ. ಅಯ್ಯೋ, ಎಷ್ಟೋ ಸಲ ನೆಲದ ಮೇಲೆ ಬಿದ್ದಿರೋದನ್ನ ಹಾಗೆ ತಿಂದಿದ್ದೀನಿ ಕಣವ ನಾನು. ಹಾಂ, ಆ ಥರ ಬೆಳೆದಿದ್ದೀನಿ. ಇನ್ಯಾವ್ದು ಇದೆ ಲೆಕ್ಕ, ಒರ್ಸಿ ಗುಡ್ಸಿದ್ದೀನಿ ಅಂತ ಹೇಳ್ತೀಯ. ನನಗಂತೂ ಅಷ್ಟೇ ಸಾಕು, ಇನ್ನೇನು ಬೇಡ ಕಣವ. ನಮ್ಗೆ ಆ ಥರ ಎಲ್ಲ ಅಭ್ಯಾಸ ಇದೆ, ನಮಗೇನಾಗಲ್ಲ ಬಿಡವ. ಸರಿ ಆಯಿತು, ಬಾರಪ್ಪ ಮಗ, ಕುತ್ಕೋ. ತಿಪ್ಪೇಸ್ವಾಮಿ, ನಿನ್ನ ಋಣನ ನಾವು ಹೆಂಗೆ ತೀರಿಸ್ಬೇಕು ಅಂತ ನಮ್ಗೆ ಗೊತ್ತಿಲ್ಲ ಕಣಪ್ಪ. ಹಾಂ, ಹೆಂಗೋ ದೇವ್ರು ಬಂದಂಗೆ ಬಂದಿದ್ಯಾ. ನಮ್ಮ ಚೈತ್ರನ್ಗೂ ಎಚ್ಚರ ಆಗ್ಬಿಟ್ರೆ ಅಷ್ಟೇ ಸಾಕು ಕಣಪ್ಪ. ನನ್ನ ಗಂಡನ ಮುಸುಡಿ ನೋಡೋಕ್ಕಾಗ್ತಾ ಇಲ್ಲ, ಏನು ಹೇಳ್ಕೊಳ್ಳೋಣ ಅನಿಸ್ತೈತೆ. ಈ ಕಡೆ ಬೈಯೋಕ್ಕಾಗ್ತಾ ಇಲ್ಲ, ಈ ಕಡೆ ನೀನು ಒಳ್ಳೆ ರೀತಿಲಿ ಮಾಡ್ತಿದ್ಯಾ ಅಂತ ಸಮಾಧಾನ ತಂದ್ಕೊಳಕ್ಕೂ ಆಯ್ತಾ ಇಲ್ಲ. ಆದರೆ ಏನು ಮಾಡಲಿ, ಅವಳಿಗೆ ಮೊದ್ಲಿನ ಥರ ಜೀವ ಬಂದ್ಬಿಟ್ರೆ ಅಷ್ಟೇ ಸಾಕು ಕಣಪ್ಪ.
ಬರುತ್ತೆ ಕಣೆ, ಬರುತ್ತೆ, ಎಲ್ಲ ಒಳ್ಳೇದಾಗೇ ಆಗುತ್ತೆ.
ಆಗ ತಿಪ್ಪೇಸ್ವಾಮಿ, ತುಂಬ ಸುಸ್ತಾಯ್ತೈತೇನಪ್ಪ. ಹಾಂ, ಎಲ್ಲನೂ ಮಡಿಯಿಂದನೇ ಮಾಡೈತೆ ಗಂಡು. ಈ ಬೇರೆ ಗಂಡು ಮಕ್ಕಳಾಗಿದ್ರೆ ಅಷ್ಟೇ, ನನ್ನ ಕೈಲಿ ಆಗಲ್ಲ ಅಂತ ಎದ್ನೋ ಬಿದ್ನೋ ಅಂತ ಓಡೋಗ್ಬಿಡ್ತಿದ್ರು ಕಣಪ್ಪ ತಿಪ್ಪೇಸ್ವಾಮಿ. ಸುಸ್ತಾಯ್ತೈತೆ ಮಗ. ಅಯ್ಯೋ, ಎಂಥದ್ದು ಇಲ್ಲ ಕಣವ, ಭಕ್ತಿಯಿಂದ ಮಾಡಿದ್ರೆ ಯಾವ ನೋವು ಬರೋಕ್ಕಿಲ್ಲ, ಏನೂ ಗೊತ್ತಾಗೋಕ್ಕಿಲ್ಲ. ಏನು ಒಟ್ಟಲ್ಲ ಹುಡುಗಿಗೆ ಎಚ್ಚರ ಆದರೆ ಸಾಕು ಮೊದ್ಲಿನ ಥರ. ನೀನು ಒಳ್ಳೆತನ ಕಣಪ್ಪ ಅದೆಲ್ಲ.
ಮಗ ತಿಪ್ಪೇಸ್ವಾಮಿ, ದೇವ್ರನ್ನ ನೆನೆಸ್ಕೊಂಡು ಆ ಹುಡುಗಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ತಿನ್ನಪ್ಪ.
ಸರಿ ಅಪ್ಪಯ್ಯ. ದೇವ್ರೇ ಭಗವಂತ ಅಂಜನಪ್ಪ, ನಿನ್ನ ಶಕ್ತಿ ಏ, ಎಲ್ಲ ಕಡೆನೂ ತೋರ್ತೀಯ. ಹಾಗೇನೆ ಈ ಹುಡುಗಿ ಮೇಲೂ ಒಂದೊಳ್ಳೆ ರೀತಿ ದಯ ತೋರಪ್ಪ. ಮೊದಲಿನ ಥರ ಅವಳಿಗೆ ಆಗ್ಬಿಡ್ಲಿ ಎಚ್ಚರ. ಒಟ್ಟಲ್ಲಿ ಒಳ್ಳೆ ತಂದಿಂದ ಇರಲಿ ಹುಡುಗಿ. ಕಾಪಾಡಪ್ಪ ಅಂಜನಪ್ಪ, ಕಾಪಾಡಪ್ಪ. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.